ಸರ್, ನಮ್ಮ Koppal ಜಿಲ್ಲೆಗೆ, Koppal ನಗರಕ್ಕೆ ಹೊಂದಿಕೊಂಡು BSPL ಉಕ್ಕಿನ ಕಾರ್ಖಾನೆ ಮಾಡಬೇಕು ಅಂತ ಈಗಾಗಲೇ ಅದರ ಬಗ್ಗೆ ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಮತ್ತು ನಮ್ಮ ಜಿಲ್ಲೆಯ ರೈತ ಮುಖಂಡರು, ನಮ್ಮ ಜಿಲ್ಲೆಯ ಕೆಲವೊಂದು ಸಂಘ ಸಂಸ್ಥೆಗಳು 24ನೇ ತಾರೀಕಿನಂದು ಪ್ರತಿಭಟನೆಯನ್ನ ಮಾಡಿದ್ವು. ಆ ಒಂದು ಉದ್ದೇಶಕ್ಕೋಸ್ಕರ ಅದರ ಜೊತೆಗೆ ನಮ್ಮ ಗವಿಸಿದ್ದೇಶ್ವರ ಶ್ರೀಗಳು ಅದರಲ್ಲಿ ಪಾಲ್ಗೊಂಡು ರೈತರಿಗೆ, ಸಾಮಾನ್ಯ ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ ಫ್ಯಾಕ್ಟರಿಯಿಂದ ಅಂತ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ರು. ನಾನು ಜಿಲ್ಲಾ ಮಂತ್ರಿಯಾಗಿ ಎಲ್ಲ ಪಕ್ಷದ ಜನಪ್ರತಿನಿಧಿಗಳನ್ನು ಕರೆದು ಒಂದು ಸಭೆ ಮಾಡಿ ಅವರ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಭೇಟಿಯನ್ನು ಮಾಡ್ತೀವಿ ಅಂತ Koppal ಜಿಲ್ಲೆಯೊಳಗೆ ನಾನು ಹೇಳಿದ್ದೆ. ಅದೇ ರೀತಿ ಮುಖ್ಯಮಂತ್ರಿಗಳಿಗೆ ಮನವಿಯನ್ನ ಮಾಡಲಿಕ್ಕೆ ಇವತ್ತು ಬೆಳಗ್ಗೆ ನಮ್ಮ ಮನೆಯಲ್ಲಿ ಎಲ್ಲರೂ ಸೇರಿದ್ವಿ, ಎಲ್ಲ ಜನಪ್ರತಿನಿಧಿಗಳು ಸೇರಿ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ್ವಿ, ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ನಗರಕ್ಕೆ ಹೊಂದ್ಕೊಂಡಿರುವಂತಹ Koppal ಜಿಲ್ಲೆಗೆ, ಜಿಲ್ಲಾ ನಗರಕ್ಕೆ ಬಹಳ ತೊಂದರೆ ಆಗುತ್ತೆ ಮತ್ತು ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶಕ್ಕೂ ತೊಂದರೆ ಆಗತ್ತೆ ಅನ್ನೋ ದೃಷ್ಟಿಕೋನವನ್ನು ಇಟ್ಕೊಂಡು ಅದನ್ನ ದಯಮಾಡಿ ಆ ಒಂದು ಇದನ್ನ ರದ್ದು ಮಾಡಬೇಕು ಅಂತ ಮನವಿಯನ್ನ ಮಾಡಿದ್ವಿ. ಅದೇ ರೀತಿ ಮುಖ್ಯಮಂತ್ರಿಗಳು ಸ್ಪಂದನೆ ಮಾಡಿದ್ದಾರೆ. ಮುಖ್ಯಮಂತ್ರಿಗಳು ಅದು 2006ರಿಂದ ಭೂಮಿಯನ್ನ ಖರೀದಿ ಮಾಡುವಂತ ಕೆಲಸ ಆಗಿದೆ. ಅದಕ್ಕೆ ನಾನು ಸಂಬಂಧಪಟ್ಟಂತ ಚೀಫ್ ಸೆಕ್ರೆಟರಿ ಅವರಿಗೂ, ಅಲ್ಲೇ ಇದ್ರು ಚೀಫ್ ಸೆಕ್ರೆಟರಿ ಮತ್ತು ಇಲಾಖೆ ಮಂತ್ರಿಗಳಂತ MB ಪಾಟೀಲ್ರಿಗೆ ನಾನು ಮಾತಾಡ್ತೀನಿ, ಅದನ್ನ ಪೂರ್ಣ ಅದನ್ನ ಸಭೆ ಮಾಡಿ ಒಂದು ನಿರ್ಧಾರ ತಗೊಳ್ಳೋಣ ಅಂತ ಹೇಳಿದ್ದಾರೆ.